ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಮತ್ತು ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ಇಂಟ್ರೆಸ್ಟಿಂಗ್ ಆದಂತ ಟಾಪಿಕ್ ಅನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಅದೇನಪ್ಪಾ ಅಂತಂದ್ರೆ, ನಾಳೆ ಅಮೃತ ಸಿದ್ಧಿ ಯೋಗ ಇದೆ, ಅಂದರೆ ಸರ್ವಾರ್ಥ ಸಿದ್ಧಿ ಯೋಗ. ನಾಳೆ ಬೆಸ್ಟ್ ದಿನ, ಅತ್ಯುತ್ತಮ ದಿನ, ಯಾವೆಲ್ಲ ಕೆಲಸ ಮಾಡಲಿಕ್ಕೆ ಶುಭ ದಿನ. ಈ ಅಮೃತ ಸಿದ್ಧಿ ನೋಡಿ, ಹೆಸರಲ್ಲಿಯೇ ಅಮೃತ, ಸಿಹಿ, ಜಯ, ವಿಜಯ ಎಲ್ಲ ಇದೆ. ಈ ಅಮೃತ ಸಿದ್ಧಿ ಯೋಗದ ದಿನ ಯಾವ ಕೆಲಸಕ್ಕೆ, ಹೊಸ ಕೆಲಸಕ್ಕೆ ಕೈ ಹಾಕಿದ್ರೆ ಒಂದು ಸ್ವಲ್ಪನೂ ವಿಘ್ನ ಇಲ್ಲದೆ ಆ ಕೆಲಸ ನೆರವೇರುತ್ತೆ. ನಾಳೆ ವಿಶೇಷವಾಗಿ ಆರೋಗ್ಯಕ್ಕಾಗಿ ಮತ್ತು ಲಕ್ಷ್ಮೀ ಪ್ರಾಪ್ತಿಗಾಗಿ ಯಾವ ಚಿಕ್ಕ ಕೆಲಸವನ್ನ ಮಾಡಬೇಕು ಅನ್ನೋ ರಹಸ್ಯವನ್ನು ಹೇಳ್ಕೊಡ್ತೀನಿ. ಆ ವಿಷಯವನ್ನ ತಿಳಿಯೋದಕ್ಕಿಂತ ಮುಂಚೆ ಈಗಲೇ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೊಸ ವೀಕ್ಷಕರಾಗಿದ್ರೆ, ನೀವೇನಾದ್ರೂ ಮೊಟ್ಟ ಮೊದಲನೇ ಬಾರಿಗೆ ಈ ವಾಹಿನಿಯನ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನ ಯಾರು ಬೇಕಾದರೂ ಪ್ರೆಸ್ ಮಾಡಬಹುದು. ಜಾಯಿನ್ ಎನ್ನುವ ಬಟನ್ ಅನ್ನ ಪ್ರೆಸ್ ಮಾಡಿದ್ರೆ ನೀವು ಈ ವಾಹಿನಿಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ಮೇಲೆ ನಿಮಗೋಸ್ಕರ ವಿಶೇಷ ವಿಡಿಯೋಗಳಿರುತ್ತೆ, ಓನ್ಲಿ ಮೆಂಬರ್ಸ್. ನೀವು ಅತಿ ಬೇಗ ಆ ಕಾರ್ಯಕ್ರಮಗಳನ್ನ ಎಲ್ಲರಿಗಿಂತ ಮುಂಚೆ ನೋಡಬಹುದು. ಹಾಗೆ ಮೆಂಬರ್ಗಳಿಗೋಸ್ಕರ ವಿಶೇಷ live ಇರುತ್ತೆ, ನನ್ನ live ಇರುತ್ತೆ, ಅವುಗಳನ್ನು ಕೂಡ ನೋಡಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ನನ್ನ ಒಂದು ವಿನಂತಿ ಏನಂದ್ರೆ, ಈ ಸಂಚಿಕೆಯನ್ನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನೋಡಿದ ನಂತರ ಎಲ್ಲರೊಂದಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ ಈ ಒಂದು ಒಳ್ಳೆಯ ವಿಷಯ, ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೊಡೆದೋಡಿಸುವ ವಿಷಯ, ಒಂದು ರೂಪಾಯಿ ಖರ್ಚು ಮಾಡದೆ ರೆಮಿಡಿಯನ್ನ ಹೇಗ್ ಮಾಡಬೇಕು, ಅದರಲ್ಲಿ ಹೇಗೆ ಗೆಲ್ಲಬೇಕು ಅನ್ನೋ ವಿಷಯ ಎಲ್ರಿಗೂ ತಿಳಿಲಿ ಅನ್ನೋದೇ ನಮ್ಮ ಉದ್ದೇಶ. ವೀಕ್ಷಕರೇ, ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಬೆಂಗಳೂರಿನ ಯಲಹಂಕದಿಂದ ಮುಂದೆ ರಾಜಾನಕುಂಟೆ ಅಂತ ಬರುತ್ತೆ. ಅಲ್ಲಿಂದ ನೀವು ಮಧುರೆ ದೇವಸ್ಥಾನಕ್ಕೆ ಹೋಗುವಂತಹ ಒಂದು ರೋಡ್ನಲ್ಲಿ ಸ್ವಲ್ಪ ಮುಂದೆ ಪ್ರಯಾಣ ಬೆಳೆಸಿದ್ರೆ ಶ್ರೀ ಕ್ಷೇತ್ರ ಚೊಕ್ಕನಹಳ್ಳಿ ಒಂದು ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಶಕ್ತಿಶಾಲಿ ಶ್ರೀ ಕಾಳಿಕಾದೇವಿ ಅಮ್ಮನವರ ಪೀಠ ಇದೆ. ತುಂಬಾ ಪವರ್ಫುಲ್ ದೇವಸ್ಥಾನ ವೀಕ್ಷಕರೇ. ನಾನು ಕೂಡ ಆಗಾಗ ಹೋಗ್ತಾ ಇರ್ತೀನಿ.
ತುಂಬಾ ಪವರ್ಫುಲ್ ಅಂದ್ರೆ ಅಲ್ಲಿಗೆ ಹೋದ್ರೆ ಜೀವನವೇ ಬದಲಾಗುತ್ತೆ. ನಿಮ್ಮ ಜೀವನದಲ್ಲಿ ಅತ್ಯಂತ ಕಠಿಣ ಕಠಿಣ ಸಮಸ್ಯೆ ಇದ್ರೂ ಕೂಡ ಅಲ್ಲಿಗೆ ಹೋದ್ರೆ ತತ್ಕ್ಷಣಕ್ಕೆ ಪರಿಹಾರ ಸಿಗುತ್ತೆ. ಡಾಕ್ಟರ್ ಅರುಣ ಗುರುಜಿ ಅಂತ ಹೇಳಿ ಧರ್ಮದರ್ಶಿಗಳಿರ್ತಾರೆ, ಅವರನ್ನ ಭೇಟಿ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಭೇಟಿ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳಿಗೆ ಖಚಿತ ಪರಿಹಾರ ಪಡ್ಕೋಬಹುದು. ಅಲ್ಲಿ ವಿಶೇಷವಾಗಿ ಹುಣ್ಣಿಮೆ ಅಮಾವಾಸ್ಯೆಗೆ ಶತ್ರು ಸಂಹಾರಕ್ಕಾಗಿ ಹೋಮ ನಡೀತಾ ಇರುತ್ತೆ ಪ್ರತ್ಯಂಗಿರಾ ದೇವಿದು. ಇಲ್ಲಿ ಗುರುಗಳ ಒಂದು ನಂಬರನ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ದಯಮಾಡಿ ಮರಿಬೇಡಿ. ತುಂಬಾ ಶಕ್ತಿಶಾಲಿಯಾದಂಥ ದೇವಸ್ಥಾನ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯವನ್ನ ಶುರು ಮಾಡೋಣ. ವೀಕ್ಷಕರೇ, ಅಮೃತ ಸಿದ್ಧಿಯೋಗ. ಆ ಅಮೃತ ಸಿದ್ಧಿಯೋಗದ ದಿನ ನಮ್ಮ ಅಡುಗೆ ಮನೆಯಲ್ಲಿರುವಂತಹ ಈ ಚಕ್ಕೆ, ಸಿನಿಮನ್ ಸ್ಟಿಕ್ ಅಂತ ಹೇಳ್ತೀವಿ, ಇದರ ಬಳಕೆಯನ್ನೇನಾದ್ರೂ ನಾವು ಮಾಡಿಬಿಟ್ರೆ ಆಹಾ, ಆರೋಗ್ಯ ಆರೋಗ್ಯ ಮತ್ತು ಹಣಕಾಸು ಎರಡೂ ಕೂಡ ಒಲಿದು ಬರುತ್ತೆ. ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ. ಈ ಚಕ್ಕೆಯ ಒಂದು ತುಂಬಾ ಪವರ್ಫುಲ್ ರಹಸ್ಯವನ್ನ ಹೇಳ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಈ ಅಮೃತ ಸಿದ್ಧಿಯೋಗ ಅಂದರೆ ಏನು ಅಂತ ತಿಳ್ಕೋಬೇಕು. ಇದ್ರ ಕುರಿತು ಸಾಕಷ್ಟು ವಿಷಯಗಳನ್ನ ಯಾವ ತಿಂಗಳಲ್ಲಿ ಅಮೃತ ಸಿದ್ಧಿ ಯೋಗ ಬರ್ತಾ ಇರುತ್ತೆ ನಾನು ಮಾಡ್ತಾನೆ ಇರ್ತೀನಿ. ನೀವು Jeet media Amrita Siddhi Yoga video live video ಅಂತ ಹೇಳಿದ್ರೆ ಅದರಲ್ಲಿ ಸಾಕಷ್ಟು ವಿಡಿಯೋ ಮಾಡಿರ್ತೀನಿ. ಈ ಅಮೃತ ಸಿದ್ಧಿ ಯೋಗದ ದಿನ ವಿಶೇಷವಾಗಿ ಯಾವ ಕೆಲಸಕ್ಕೆ ನೀವು ಕೈ ಹಾಕ್ತೀರಾ ಎಲ್ಲಾ ಕೆಲಸ ಸಕ್ಸಸ್ ಆಗುತ್ತೆ. ಯಾವ ಕೆಲಸವೂ ಫೇಲ್ ಆಗೋದಿಲ್ಲ, ಅರ್ಧಕ್ಕೆ ನಿಲ್ಲೋದಿಲ್ಲ. ನೀವು ವಿಚಾರ ಮಾಡ್ತಾ ಇದ್ರೆ ಹೊಸ ಮನೆ ಕೊಂಡ್ಕೊಳ್ಬೇಕು, ಮನೆಯನ್ನ ನೋಡಕ್ ಹೋಗೋದು ಅತ್ಯಂತ ಶುಭ ದಿನ. ಮನೆ ಏನಾದ್ರೂ ನೀವು ಆಲ್ರೆಡಿ ನೋಡಿ ಇಟ್ಕೊಂಡಿದ್ರಿ, ಸ್ವಲ್ಪ ಟೋಕನ್ ಅಡ್ವಾನ್ಸ್ ಕೊಡೋದಕ್ಕೆ ಅತ್ಯಂತ ಶುಭ ದಿನ. ಹೊಸದಾಗಿ ನಾನು ಸೈಟ್ ನೋಡಕ್ ಹೋಗ್ತೀನಿ, ಯಾವ ದಿನ ಒಳ್ಳೆಯದು ಅಂತಂದ್ರೆ ನಾಳೆ ಒಳ್ಳೆಯ ದಿನ, ಅಮೃತ ಸಿದ್ಧಿ ಯೋಗ ಬಂಗಾರದಂತ ದಿನ. ಅಥವಾ ನಾನು ಸೈಟ್ ನೋಡಿದ್ದೀನಿ, ಅದು ಇಷ್ಟ ಆಗಿದೆ, ಲೀಗಲ್ ಇಲ್ಲಿ ಎಲ್ಲ ಕ್ಲಿಯರೆನ್ಸ್ ಆಗಿದೆ, ಲೀಗಲ್ ಒಪಿನಿಯನ್ ಕರೆಕ್ಟ್ ಆಗಿ ಬಂದಿದೆ, ಒಂದ್ ಸ್ವಲ್ಪ ಟೋಕನ್ ಅಡ್ವಾನ್ಸ್ ಕೊಡಬೇಕು, ನಾಳೆ ಒಳ್ಳೆಯ ದಿನ. ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕಾಗಿ ಏನಾದರೂ ಅಪ್ಲಿಕೇಶನ್ ಹಾಕ್ಸೋದಕ್ಕೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲೈ ಮಾಡೋದಕ್ಕೆ, ಜಾಬ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ, ಹೊಸ ವೆಂಚರ್ಸ್, ಹೊಸ ವ್ಯಾಪಾರ ಆರಂಭ ಮಾಡೋದಕ್ಕೆ ಅದ್ಭುತ ದಿನ. ಗಂಡು ಹೆಣ್ಣು ನೋಡೋದಕ್ಕೆ ಹೋಗೋದಕ್ಕೆ ಒಳ್ಳೆಯ ದಿನ. ಹಾಗೆ ತುಂಬಾ ಅಂದ್ರೆ ತುಂಬಾ ನಿಮ್ಮ ಕನಸುಗಳಿರುತ್ತೆ, ನಾನು ಯಾವ ದಿವಸ ಕೆಲಸ ಶುರು ಮಾಡಿದರೆ ನನಗೆ ಒಳ್ಳೆಯದಾಗುತ್ತೆ, ನಾಳೆ ಒಳ್ಳೆಯ ದಿನ. ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ ಜಯ ವಿಜಯನೇ ಹೊರತು ಫೇಲ್ ಅನ್ನೋ ಮಾತೇ ಇಲ್ಲ. ಅಂತಹ ಪರಮ ಪವಿತ್ರ ಅದ್ಭುತ ಅಮೃತ ಸಿದ್ಧಿ ಯೋಗದ ದಿನ ಈ ಚಕ್ಕೆ ಎಲ್ಲರ ಮನೆ ಅಡುಗೆ ಮನೆಯ ಮಸಾಲೆ ಡಬ್ಬಿಯಲ್ಲಿ ಸಿಕ್ಕೇ ಸಿಗುತ್ತೆ. ಈ ಚಕ್ಕೆಯನ್ನು ಇಟ್ಕೊಂಡು ಒಂದು ಎರಡು ಮೂರು ಉಪಾಯ ಹೇಳ್ಕೊಡ್ತೀನಿ, ಮಾಡಿ ನೋಡಿ, ನಿಮಗೆ ಒಂದೇ ದಿವಸದಲ್ಲಿ ಇದರ ರಿಸಲ್ಟ್ ಸಿಗುತ್ತೆ. ಹೆಚ್ಚೇನು ಬೇಡ, ಟ್ವೆಂಟಿ ಫೋರ್ ಅವರ್ಸ್ ಸಾಕು. ಮೊದಲನೇ ಉಪಾಯ ಏನಪ್ಪಾ ಅಂದ್ರೆ, ಫಸ್ಟ್ ನಾವೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಮೊಟ್ ಮೊಟ್ಟ ಮೊದಲನಿಗೆ ಮಾಡು ಮೊಟ್ಟ ಮೊದಲನೇ ಬಾರಿಗೆ ಮಾಡುವಂಥ ಕೆಲಸವೇ ನಾವು ಶುಚಿಯಾಗಿ ಶುದ್ಧಿಯಾಗಿ ದೇವರ ಮನೆಗೆ ಹೋಗ್ಬಿಟ್ಟು ಪ್ರಾರ್ಥನೆ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು. ಸ್ನಾನ ಮಾಡುವಂತಹ ಸಮಯದಲ್ಲಿ ನಾಳೆ ಅಮೃತ ಸಿದ್ಧಿ ಯೋಗದ ದಿನ ಬೆಳಗ್ಗೆ ನಿಮ್ಮ ಸ್ನಾನದ ನೀರಿಗೆ ಈ ಚಮತ್ಕಾರಿ ಪುಡಿಯನ್ನು ಹಾಕೊಳ್ಳೋದಕ್ಕೆ ಮರಿಬೇಡಿ. ಇದರಲ್ಲಿ ಎಂತಹ ಶಕ್ತಿ ಇದೆ ಈ ಪುಡಿಯಲ್ಲಿ ಅಂದ್ರೆ ನೋಡಿ, ಘಮ್ಮಂತ ಸ್ಮೆಲ್ ಬರ್ತಾ ಇದೆ ನನಗೆ. ಒಂದೇ ಒಂದು ಚಿಟಿಕೆ ನೋಡಿ, ಇಷ್ಟೇ ಇಷ್ಟು ಒಂದೇ ಒಂದು ಚಿಟಿಕೆ ಈ ಪುಡಿಯನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಮೈಯಲ್ಲಿರುವ ಔರಾ ಕ್ಲೀನ್ ಆಗುತ್ತೆ. ಇದು ಯಾವ ಪುಡಿ ಅಂತ ನಾನು ಹೇಳ್ತೀನಿ, ಕಾತುರತೆಯಿಂದ ಕಾಯ್ದಿರಿ. ಈ ಪುಡಿಯನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ನಮ್ಮ ಎಲ್ಲಾ ಸಪ್ತಚಕ್ರಗಳು ಕ್ಲೀನ್ ಆಗುತ್ತೆ, ಬಲ ಬರುತ್ತೆ, ಔರಾ ಕ್ಲೀನ್ ಆಗುತ್ತೆ, ತೇಜಸ್ಸು ಹೆಚ್ಚುತ್ತೆ, ವಾಕ್ಸಿದ್ಧಿ, ಮುಖದ ಮೇಲೆ ಕಳೆ, ಎದುರುಗಡೆ ಇರುವಂತವರು ನಿಮ್ಮ ಎಲ್ಲಾ ಕೆಲಸಗಳನ್ನ ಮಾಡಿಕೊಡ್ತಾರೆ. ಅಂತಹ ಶಕ್ತಿ ಇದೆ, ಅಂತಹ ಆಕರ್ಷಣೆ, ಅಂತಹ ಸಾತ್ವಿಕ ವಶೀಕರಣದ ಶಕ್ತಿ ಈ ಒಂದು ಪುಡಿಗಿದೆ. ಇದು ಬೇರೆ ಯಾವ ಪುಡಿಯೂ ಅಲ್ಲ ನೋಡಿ, ಚಕ್ಕೆಯಿಂದ ಮಾಡಿದಂತಹ ಪುಡಿ. ಇದು ಅಂಗಡಿಯಲ್ಲೂ ಸಿಗುತ್ತೆ ನಿಮಗೆ, ಗ್ರೋಸರಿ ಸ್ಟೋರ್, ಕಿರಾಣಿ ಅಂಗಡಿಯಲ್ಲೂ ಸಿಗುತ್ತೆ, ಆನ್ಲೈನ್ನಲ್ಲೂ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಅಥವಾ ಇಲ್ಲ ಅಂದ್ರೆ ಮನೆಯಲ್ಲಿ ಚಕ್ಕೆ ಇರುತ್ತೆ, ಇದನ್ನ ನೀವು ಮಿಕ್ಸಿಗೆ ಹಾಕಿ ಪುಡಿ ಮಾಡಿಟ್ಕೊಳ್ಳಿ. ಒಂದೇ ಒಂದು ಚಿಟಿಕೆ, ಒಂದೇ ಒಂದು ಚಿಟಿಕೆ ನೋಡಿ, ಇಷ್ಟೇ ಇಷ್ಟು ಸ್ನಾನದ ನೀರಿಗೆ ಹಾಕೊಂಡು ನಾಳೆ ಸ್ನಾನ ಮಾಡಿ ನೋಡಿ. ಸ್ನಾನ ಮಾಡಿ ಜಸ್ಟ್ ಹೊರಗಡೆ ಬರೋಷ್ಟರಲ್ಲಿ ಅದೆಂತಹ ನಿಮಗೆ ಎನರ್ಜಿ ಬಂದಿರುತ್ತೆ, ತೇಜಸ್ಸು ಬಂದಿರುತ್ತೆ ಅಂದ್ರೆ ಆಹಾ, ಮೈ ಮೇಲೆ ಒಂದು ನೂರು ಐವತ್ತು ನೂರು ಕೆ ಜಿ ಮೂಟೆಯನ್ನು ಹೊರಿಸಿ ನಿಲ್ಲಿಸಿದಾಗ ಒಂಥರ ಅನ್ಕಂಫರ್ಟೇಬಲ್ ಆಗಿರುತ್ತೆ. ಯಾವಾಗ ಆ ಭಾರವನ್ನು ಇಳಿಸ್ಬಿಟ್ಟು ನಾನು ರಿಲ್ಯಾಕ್ಸ್ ಆಗ್ತೀನಿ ಅನ್ನುವಂತಹ ಭಾವ ಇರುತ್ತೆ. ನೀವೇನಾದ್ರೂ ಅಮೃತ ಸಿದ್ಧಿ ಯೋಗದ ದಿನ ಒಂದೇ ಒಂದು ಚಿಟಿಕೆ ಹಾಕೊಂಡು ಸ್ನಾನ ಮಾಡಿ ಹೊರಗಡೆ ಬಂದ ತಕ್ಷಣ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ, ಮೈ ಮನಸ್ಸು ಹಗುರ. ಎಂತಹ ರಿಲ್ಯಾಕ್ಸೇಷನ್ ಅಂತಂದ್ರೆ ನೆಗೆಟಿವ್ ಎನರ್ಜಿ ತತ್ಕ್ಷಣಕ್ಕೆ ಕಾಲ್ ಕೀಳುತ್ತೆ, ಮುಖದಲ್ಲಿ ತೇಜಸ್ಸು, ಔರಾ ಕ್ಲೀನ್ ಆಗುತ್ತೆ, ಬ್ರೈಟ್ ಆಗುತ್ತೆ. ಲಕ್ಷ್ಮಿ ಆಕರ್ಷಣೆ, ಹಣದ ಆಗಮನ, ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯ ನೀವೇನಾದ್ರೂ ಈಗ ಟ್ರೀಟ್ಮೆಂಟ್ಗೋಸ್ಕರ ಮಾತ್ರೆ ಟ್ರೀಟ್ಮೆಂಟ್ ತಗೋತಾ ಇದ್ರೆ ಅದನ್ನ ನಿಲ್ಸೋದು ಬೇಡ, ಅದ್ರ ಜೊತೆಗೆ ಉಪಾಯ ಮಾಡ್ಕೊಳ್ಳಿ. ಹಣ ಹಾಗೇ ಹರಿದು ಬರುತ್ತೆ, ಹಣ ನಿಮ್ಮತ್ತ ಆಕರ್ಷಣೆ ಆಗುತ್ತೆ. ಮೊದಲನೇ ಉಪಾಯ ಯಾವುದು? ಅಮೃತ ಸಿದ್ಧಿಯೋಗದ ದಿನ ಯಾರು ಚಕ್ಕೆಯ ಪುಡಿಯನ್ನ ಸ್ನಾನದ ನೀರಲ್ಲಿ ಹಾಕಿ ಸ್ನಾನ ಮಾಡ್ತಾರೆ ಅವರಿಗೆ ವಿಶೇಷವಾಗಿ ಅತಿ ವೇಗದಲ್ಲಿ ಲಕ್ಷ್ಮೀ ಆಕರ್ಷಣೆ, ಲಕ್ಷ್ಮೀ ಪ್ರಾಪ್ತಿಯಾಗತ್ತೆ, ಆರೋಗ್ಯ ಬಲಗೊಳ್ಳುತ್ತೆ. ಒಂದು. ಎರಡನೇ ಉಪಾಯ ಏನಪ್ಪಾ ಅಂತಂದ್ರೆ, ನೀವು ಸ್ನಾನ ಮಾಡಿದ ನಂತರ ದೇವರ ಮನೆಗೆ ಬರ್ತೀರಿ, ಪೂಜೆ ಮಾಡ್ಕೋತೀರಾ, ಅದೆಲ್ಲ ಆದ್ಮೇಲೆ ಒಂದು ಸ್ವಲ್ಪ ಚಕ್ಕೆಯ ಪುಡಿಯನ್ನ ಈ ರೀತಿ ಅಂಗೈಯಲ್ಲಿ ಹಾಕೊಳ್ಳಿ. ನೋಡಿ, ನಾನು ಹಾಕೊಂಡಿದ್ದೀನಲ್ಲ, ಈ ರೀತಿ ಅಂಗೈಯಲ್ಲಿ ಚಕ್ಕೆಯ ಪುಡಿಯನ್ನ ಹಾಕೊಳ್ಳಿ. ಹಾಕೊಂಡ್ಬಿಟ್ಟು ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗಡೆ ಬಂದ್ಬಿಡಿ, ಮೇನ್ ಡೋರಿಂದ ಹೊರಗಡೆ ಬನ್ನಿ.
ಮುಖ ಮನೆ ಒಳಗಡೆ ನೋಡ್ತಾ ಇರಲಿ. ನೋಡ್ ನೋಡ್ತಾ ನೋಡ್ತಾ ಈ ಚಕ್ಕೆಯ ಪುಡಿಯನ್ನ, ಸ್ವಲ್ಪ ಚಕ್ಕೆಯ ಪುಡಿಯನ್ನ ನಿಮ್ಮ ಮನೆ ಹಾಲ್ ಒಳಗಡೆ, ಮೇನ್ ಡೋರಿಂದ ಒಳಗಡೆ ಮುಖ ಒಳಗಡೆ ನೋಡ್ತಾ ಇರಲಿ. ಉಫ್ ಅಂತ ಮನೆ ಒಳಗಡೆ ಈ ಚಕ್ಕೆಯ ಪುಡಿಯನ್ನ ಊದು ಬಿಡಬೇಕು. ಉಫ್, ಜೋರಾಗಿ ಊದಿ. ಈಗ ನನಗಿಲ್ಲಿ ಊದೋದಕ್ಕಾಗಲ್ಲ, ಯಾಕೆಂದ್ರೆ ಶೂಟಿಂಗ್ನಲ್ಲಿ ಇರ್ತೀನಿ, ಇದೆಲ್ಲ ಸ್ಪ್ರೆಡ್ ಆಗುತ್ತೆ ಇಲ್ಲಿ. ಹಾಗಾಗಿ ನೀವು ನಾಳೆ ನಿಮ್ಮ ಮನೆಯ ಮುಖ್ಯದ್ವಾರದಿಂದ ಹೊರಗಡೆ ಬಂದು ಮುಖ ಒಳಗಡೆ ಮಾಡಿ ನಿಂತ್ಕೊಂಡು ಜೋರಾಗಿ ಈ ಅಂಗೈಯಲ್ಲಿರುವಂತಹ ಚಕ್ಕೆ ಪುಡಿಯನ್ನ ಉಫ್ ಅಂತ ಜೋರಾಗಿ ಊದು ಬಿಡಬೇಕು. ಒಳಗಡೆ ಅದೆಲ್ಲ ಸ್ಪ್ರೆಡ್ ಆಗ್ಬೇಕು ಹಾಲಲ್ಲಿ. ಚಕ್ಕೆಯ ಪುಡಿಯನ್ನ ಮನೆ ಒಳಗಡೆ ನೀವು ಉಫ್ ಅಂತ ಊದಿ ಅದನ್ನೆಲ್ಲ ಸ್ಪ್ರೆಡ್ ಮಾಡಿದ್ರೆ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ತಕ್ಷಣ ಹೊರಗಡೆ ಬರುತ್ತೆ. ಅದು ಫೀಲ್ ಆಗುತ್ತೆ ನಿಮಗೆ. ಹೊಸ ಗಾಳಿ, ಒಂದು ಹೊಸ ಅವಕಾಶ, ಲಕ್ಷ್ಮಿ ಎಲ್ಲ ಇಮಿಡಿಯೇಟ್ಲಿ ಒಳಗಡೆ ಬರುತ್ತೆ. ಮನೆ ಒಳಗಡೆ ಸಕ್ಸೆಸ್, ಜಯ ವಿಜಯ ಎಲ್ಲ ಒಳಗಡೆ ಬರುತ್ತೆ. ಎರಡನೇ ಉಪಾಯ. ಮೂರನೇ ಉಪಾಯ ಏನಪ್ಪಾ ಅಂತಂದ್ರೆ, ನಿಮ್ಮ ಮನೆ ಎಲ್ಲ ಸದಸ್ಯರಿಗೂ ಹೇಳಿ ಒಂದು ಸ್ವಲ್ಪ ಚಕ್ಕೆಯ ಪುಡಿಯನ್ನ ಅಂಗೈಗೆ ಹಾಕೊಂಡ್ಬಿಟ್ಟು ಅದರ ಒಳಗಡೆ ಒಂದೇ ಒಂದು ಹನಿ ಜೇನುತುಪ್ಪ ಹಾಕಬೇಕು. ಜೇನುತುಪ್ಪ ಹಾಕಿ ಕಲಸಿ ಸ್ನಾನ ಮಾಡಿ ಪೂಜೆ ಆದ ನಂತರ ಒಂದೇ ಒಂದು ಚಿಟಿಕೆ ಚಕ್ಕೆಯ ಪುಡಿ, ಒಂದು ಹನಿ ಜೇನುತುಪ್ಪ ಹಾಕಿ ಅದನ್ನ ಪೇಸ್ಟ್ ಮಾಡಿ ನಿಮ್ಮ ಉಂಗುರಿನ ಬೆರಳಿನಿಂದ, ನೋಡಿ ರಿಂಗ್ ಫಿಂಗರ್ ಅಂತ ಹೇಳ್ತೀವಲ್ಲ, ಇದರಿಂದ ಅದನ್ನ ಹಣೆಯ ಈ ಕಂಠದ ಈ ಭಾಗಕ್ಕೆ ಇಟ್ಕೊಂಡು ನೂರ ಎಂಟು ಬಾರಿ ದೇವರ ಮನೆ ಎದುರುಗಡೆ ಕೂತ್ಕೊಂಡು ಓಂ ಶುಂ ಶುಕ್ರಾಯ ನಮಃ ಅಥವಾ ಕುಬೇರ ಮಂತ್ರ, ಬೀಜ ಮಂತ್ರ ಧಮ್ ಅಂತ ಬರುತ್ತೆ, ಧಮ್ ಧಮ್, ಅಥವಾ ಶ್ರೀಂ ಲಕ್ಷ್ಮೀ ಬೀಜ ಮಂತ್ರ ಶ್ರೀಂ ಅಂತ ಬರುತ್ತೆ, ಆ ಲಕ್ಷ್ಮೀ ಬೀಜ ಮಂತ್ರ ಶ್ರೀಂ, ಈ ಮೂರರಲ್ಲಿ ಯಾವುದಾದ್ರೂ ಹೇಳಬಹುದು. ಶ್ರೀಂ ಅಂತ ನೂರ ಎಂಟು ಬಾರಿ ಹೇಳಬಹುದು, ಅಥವಾ ಕುಬೇರ ಮಂತ್ರ ಧಮ್ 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 ಎನ್ನುವುದು ಕುಬೇರ ಬೀಜ ಮಂತ್ರ, ಅದನ್ನಾದ್ರೂ ನೂರ ಎಂಟು ಸಲ ಹೇಳ್ಕೊಳ್ಳಿ, ಅಥವಾ ಓಂ ಶುಂ ಶುಕ್ರಾಯ ನಮಃ ಸಮಯ ಇದ್ರೆ ಅದನ್ನಾದ್ರೂ ಹೇಳ್ಕೊಳ್ಳಿ. ಮೂರರಲ್ಲಿ ಯಾವುದಾದ್ರೂ ಒಂದು ಹೇಳ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ವಾರದಲ್ಲಿಯೇ ಅಚಾನಕ್ಕಾಗಿ ಅಕಸ್ಮಕ್ ಆಕಸ್ಮಿಕವಾಗಿ ಧನ ಪ್ರಾಪ್ತಿ, ಹೊಸ ಹಣ ಹರಿದು ಬರುತ್ತೆ, ಕೊಟ್ಟ ಹಣ ಬರುತ್ತೆ. ಪ್ರಾ ಪ್ರಾರ್ಥನೆ ಮಾಡ್ಕೊಳ್ಳಿ ಲಕ್ಷ್ಮೀ ಮಾತೆಯಲ್ಲಿ, ಈ ರೀತಿ ಇವರಿಗೆ ಕೊಟ್ಟಿದ್ದೀನಿ ಹಣ ನನಗೆ ವಾಪಸ್ ಬರಲಿ, ನನಗೆ ಸಾಲ ತೀರ್ಬೇಕು ಸಾಲ ತೀರ್ಲಿ, ಕೆಲಸ ಸಿಗ್ಬೇಕು ಕೆಲಸ ಸಿಗ್ಲಿ, ಮದುವೆ ಸೆಟ್ ಆಗ್ಬೇಕು ಮದುವೆ ಸೆಟ್ ಆಗ್ಲಿ. ನಿಮ್ಮ ಎಲ್ಲಾ ವಿಷಯಗಳನ್ನ ಈ ರೀತಿ ಹಿಡ್ಕೊಂಡು ಪ್ರಾರ್ಥನೆ ಮಾಡೋದ್ರಿಂದ ಒಂದು ವಾರದಲ್ಲಿಯೇ ಚಮತ್ಕಾರಿ ಡೆವಲಪ್ಮೆಂಟ್ ಕಾಣಿಸುತ್ತೆ. ಮಾಡಿ ನೋಡಿ. ಮೂರು ಮುತ್ತಿನಂತ ಉಪಾಯಗಳನ್ನ ಹೇಳಿದ್ದೀನಿ ವೀಕ್ಷಕರೇ ನಿಮಗೆ.
ಇದೇ ಬರುವಂತಹ ಏಪ್ರಿಲ್ ಮೂವತ್ತಕ್ಕೆ ವಿಶೇಷವಾಗಿ ಅಕ್ಷಯ ತೃತೀಯ ಇದೆ. ಲಕ್ಷ್ಮಿಯನ್ನ ಒಂದು ವಿಶೇಷವಾಗಿ ಮನೆಗೆ ಕರೆಸಿ ನಾವು ಕೂರಿಸುವಂತಹ, ವರ್ಷಪೂರ್ತಿ ಹಣಕಾಸಿನ ಮಳೆಯನ್ನ ಕಾಣುವಂತಹ, ಜೀವನದಲ್ಲಿ ಅಭಿವೃದ್ಧಿ ಕಾಣುವಂತಹ ಹಬ್ಬ ಅಕ್ಷಯ ತೃತೀಯ. ಆ ಅಕ್ಷಯ ತೃತೀಯಾದ ದಿವಸ ನಾವು ವಿಶೇಷವಾಗಿ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡ್ತಾ ಇದ್ದೀವಿ. ಅದೆಷ್ಟು ನಮ್ಮ ಅದೃಷ್ಟಶಾಲಿ ವೀಕ್ಷಕರಿಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಅತೀ ವಿರಳವಾದಂತಹ ಶ್ರೀಚಕ್ರ, ಅದನ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದಕ್ಕೆ ನಾನು ನಂಬರನ್ನ ನಾಳೆ ಅಥವಾ ನಾಡಿದ್ದು ಡಿಸ್ಪ್ಲೇ ಮಾಡ್ತೀನಿ. ಆ ನಂಬರಿಗೆ ಮಾತ್ರ ನೀವು ಮೆಸೇಜ್ ಮಾಡಿ ಅದಕ್ಕೆ ರಿಕ್ವೆಸ್ಟ್ ಹಾಕಬೇಕಾಗತ್ತೆ. ಅದನ್ನ ವಿಶೇಷವಾಗಿ ಹತ್ತರಿಂದ ಹದಿನೈದು ಲಕ್ಷ ಜಪ ಮಾಡಿ ತಿಂಗಳ ನಂತರ ನಿಮಗೆ ಅದು ಕಳಿಸುವಂತಹ ವ್ಯವಸ್ಥೆ ಮಾಡ್ತೀವಿ. ಹೊಸದಾದಂತಹ ಯೋಜನೆ, ಹೊಸದಾದಂತಹ ಯೋಚನೆ, ಹೊಸದಾದಂತಹ ಬೆಳವಣಿಗೆ ಅಕ್ಷಯ ತೃತೀಯದಿಂದ ಶುರುವಾಗ್ಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯಿಂದ ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿ ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಎಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಒಳಗಡೆ ಬನ್ನಿ, ಚಾನಲ್ ಒಳಗಡೆ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ, ಶುಚಿಕರ, ಹಿತಕರ ಪದಾರ್ಥಗಳನ್ನ ಬಳಸಿ ಅಡುಗೆ ಮಾಡ್ತಾರೆ. ನೀವು ಒಂದ್ಸಲ ಆ ವಾಹಿನಿಯನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಅದನ್ನ ಪ್ರಸಾರ ಪ್ರಚಾರ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ವಿಶೇಷವಾದಂಥ ಮಾಹಿತಿಯನ್ನು ಹೊತ್ತು ನಿಮ್ಮ ಮುಂದೆ ಬರ್ತೀನಿ. ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ, ಒಂದು ರೂಪಾಯಿ ಯಾರಿಗೂ ಕೊಡೋದು ಬೇಡ. ನಿಮ್ಮ ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳಿದೆ, ಫ್ರೀಯಾಗಿ ಸಿಗುತ್ತೆ, ಅದನ್ನು ತಗೊಳ್ಳಿ. ಉಚಿತವಾಗಿ ಹೇಗೆ ರೆಮಿಡಿ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತೀನಿ. ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಹೇಗೆ ಮಂಜಿನಂತೆ ಕರಗಿಸ್ಬೇಕು ರಹಸ್ಯ ಹೇಳ್ಕೊಡ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಾನು ಪ್ರತಿದಿನ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತಾ ಇರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡೋದಕ್ಕೆ ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.